ನನಗೆ ಡಯಾಬಿಟಿಕ್ ಪೇಷಂಟು 12 ವರ್ಷದಿಂದ ಇದೆ. ಎಲ್ಲ ಥರದ ಜನ ಬರ್ತಾರೆ, ಚಿಕ್ಕ ವಯಸ್ಸರು, ದೊಡ್ಡ ವಯಸ್ಸರು, ಏಜ್ ಆಗಿರೋರು ಎಲ್ಲ ಬರ್ತಾ ಇದ್ದಾರೆ. ಬಟ್ ಇಲ್ಲಿ ಬಂದಮೇಲೆ ನನಗೆ ಒಂದು ವಾರದೊಳಗಡೆ, ಅಂದರೆ 5 ದಿವಸದೊಳಗಡೆ ಟ್ಯಾಬ್ಲೆಟ್ ಬಿಡಿಸಿದ್ದಾರೆ. ನಾನು ಬಂದಾಗ ಇಲ್ಲಿ ಫಸ್ಟ್ ಸ್ಟಾರ್ಟಿಂಗು 250 ಇತ್ತು ಇದು, ಈಗ 105, 110 ಆ ಥರ ಬಂದಿದೆ. ಬಾಂಬೆಯಿಂದ ಬಂದಿದ್ದರು, ಹೊರ ರಾಜ್ಯದಿಂದ ಬಂದಿದ್ದಾರೆ, ಕೇರಳದಿಂದ ಬಂದಿದ್ದಾರೆ, ತಮಿಳ್ನಾಡಿಂದ ಬಂದಿದ್ದಾರೆ, ಇನ್ನು ಬೆಂಗಳೂರವ್ರು ಸುಮಾರು ಜನ. ಇಲ್ಲಿನ ವಾತಾವರಣ, ಇಲ್ಲೊಂದು 30 ಏಕರ್ಸು ಒಳ್ಳೆ ಇದಿದೆ, ಒಳ್ಳೆ ವಾತಾವರಣ, ಒಳ್ಳೆ ನವಿಲುಗಳು, ಪ್ರಾಣಿಗಳು ಇವು ಎಲ್ಲ ನೋಡಿ. ಇಲ್ಲಿ ನೆನ್ನೆ ಜಿಂಕೆ ಸಹಿತ ನೋಡಿದ್ರೆ ಇಲ್ಲಿ ತುಂಬ ಈ ವಾತಾವರಣಕ್ಕೆ ಅರ್ಧ ಕಾಯಿಲೆ ಮೇಲೆ ಆಗ್ತಾ ಇದೆ. ನನ್ನ ಹೆಸರು ಶ್ರೀಧರ್ ಅಂತ. ಇಲ್ಲಿ ಬೆಂಗಳೂರು ವೈಟ್ಫೀಲ್ಡ್ ಪಕ್ಕದಲ್ಲಿ ಕಾಜಿ ಸೊನ್ನೆನಹಳ್ಳಿ. ನನಗೆ ಹಿಂಗೆ ಡಯಾಬಿಟಿಸ್ ಪ್ರಾಬ್ಲಮ್ ಇತ್ತು. ಈ ಯೂಟ್ಯೂಬಲ್ಲಿ Baahubali program ನೋಡಿಬಿಟ್ಟು ಅದು ಇಂಪ್ರೆಸ್ ಆಗಿ ನೋಡೋಣ ಒಂದು ಸರಿ ಚೆಕ್ ಮಾಡೋಣ ಹೆಂಗಿದೆ ಏನು. ನನಗೆ ಡಯಾಬಿಟಿಕ್ ಪೇಷಂಟು 12 ವರ್ಷದಿಂದ ಇದೆ. ನೋಡೋಣ ಇದರಲ್ಲೆಲ್ಲ ಹೇಳಿದ್ರಲ್ಲ, ನೋಡೋಣ ಚೆಕ್ ಮಾಡೋಣ ಅಂತ ಅಲ್ಲಿ ಬಂದಾಗ ಇಲ್ಲಿನ ಅನುಭವ ತುಂಬ ಚೆನ್ನಾಗಿದೆ. ಎಲ್ಲ ಥರದ ಜನ ಬರ್ತಾರೆ, ಚಿಕ್ಕ ವಯಸ್ಸರು, ದೊಡ್ಡ ವಯಸ್ಸರು, ಏಜ್ ಆಗಿರೋರು ಎಲ್ಲ ಬರ್ತಾ ಇದ್ದಾರೆ. ಅವ್ರವ್ರ ಪ್ರಾಬ್ಲಮ್ ತಕ್ಕಂಗೆ ಇಲ್ಲಿ ಟ್ರೀಟ್ಮೆಂಟ್ ಇದೆ. ಟ್ರೀಟ್ಮೆಂಟು ಅಂತೇಳಿದ್ರೆ ಔಷಧಿ ಮತ್ತು ಮೆಡಿಸನ್ನು ಅದು ಇದು ಏನಿಲ್ಲ. ನಾವು ನಡ್ಕೊಳ್ಳೋ ಜೀವನ ಶೈಲಿ ಮತ್ತು ಇಲ್ಲಿಂದ ವಾತಾವರಣ ಪ್ಲಸ್ ನಾವು ಏನು ಊಟ ಮಾಡಬೇಕು, ಡೈಲಿ ನಾವು ಏನು ಊಟ ಮಾಡಬೇಕು ಅನ್ನೋದು ಕಲಿಸ್ತಾ ಇದ್ದಾರೆ. ಮತ್ತು ನಾವು ಟೈಮ್ ಟು ಟೈಮ್ ಏನು ಊಟ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಊಟ ಮಾಡಬೇಕು, ಉಪ್ಪು ಯಾವ ಥರ ಬಳಸಬೇಕು, ಎಣ್ಣೆ ಯಾವ ಥರ ಬಳಸಬೇಕು ಅನ್ನೋದನ್ನ ಮಾತ್ರ ಇದು ಮಾಡ್ತಾರೆ ಹೊರತು ಇಲ್ಲಿ ಯಾವುದೇ ಮೆಡಿಸನ್ನು, ಮಾತ್ರೆ, ಟ್ಯಾಬ್ಲೆಟು ಏನಿಲ್ಲ. ನನ್ನ ಅನುಭವದಲ್ಲಿ ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಬಂದಮೇಲೆ ನನಗೆ ಒಂದು ವಾರದೊಳಗಡೆ, ಅಂದರೆ 5 ದಿವಸದೊಳಗಡೆ ಟ್ಯಾಬ್ಲೆಟ್ ಬಿಡಿಸಿದ್ದಾರೆ. ನಾನು ಈಗ ಟ್ಯಾಬ್ಲೆಟ್ ತೊಗೋತಾ ಇಲ್ಲ. ನಾನು ಬಂದಾಗ ಇಲ್ಲಿ ಫಸ್ಟ್ ಸ್ಟಾರ್ಟಿಂಗು 250 ಇತ್ತು ಇದು, ಈಗ 105, 110 ಆ ಥರ ಬಂದಿದೆ. ತುಂಬ ಸಂತೋಷ ಆಗ್ತಾಯಿದೆ. ಒಂದು ಒಳ್ಳೆಯ ಅನುಭವ, ಚೆನ್ನಾಗಿದೆ ಇದು. ಇಲ್ಲಿ ಬಂದಮೇಲೆ ನನಗೆ ಒಳ್ಳೊಳ್ಳೆ ಪರಿಚಯ ಆಯಿತು. ದೂರ ದೂರದಿಂದ ಬರ್ತಾಯಿದ್ದಾರೆ. ಬಾಂಬೆಯಿಂದ ಬಂದಿದ್ದರು, ಹೊರ ರಾಜ್ಯದಿಂದ ಬಂದಿದ್ದಾರೆ, ಕೇರಳದಿಂದ ಬಂದಿದ್ದಾರೆ, ತಮಿಳ್ನಾಡಿಂದ ಬಂದಿದ್ದಾರೆ, ಇನ್ನು ಬೆಂಗಳೂರವ್ರು ಸುಮಾರು ಜನ ಬಂದಿದ್ದಾರೆ. ಸಿಟಿ ಜೀವನ ಸಾಕಾಗಿ ಇಲ್ಲಿನ ವಾತಾವರಣ, ಇಲ್ಲೊಂದು 30 ಏಕರ್ಸು ಒಳ್ಳೆ ಇದಿದೆ, ಒಳ್ಳೆ ವಾತಾವರಣ, ಒಳ್ಳೆ ನವಿಲುಗಳು, ಪ್ರಾಣಿಗಳು ಇವು ಎಲ್ಲ ನೋಡಿ. ಇಲ್ಲಿ ನೆನ್ನೆ ಜಿಂಕೆ ಸಹಿತ ನೋಡಿದ್ರೆ ಇಲ್ಲಿ ತುಂಬ ಈ ವಾತಾವರಣಕ್ಕೆ ಅರ್ಧ ಕಾಯಿಲೆ ಮೇಲೆ ಆಗ್ತಾಯಿದೆ. ನಮಗೊಂದು ಹೊಸ ಅನುಭವ ಇದು.